ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಸೊ ಇವತ್ತಿನ ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತು ಡೈಲಿ ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಲಾಗ್ ಬಂದು ಗೌರಿ ಹಬ್ಬದ ಲಾಗ್ ಆಗಿರುತ್ತೆ. ಯಾರನ್ನು ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ರ, make sure to subscribe, like, share and comment. And miss ಮಾಡಿದ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗ್ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ಈ ಲಾಗಲ್ಲಿ ನಿಮಗೆ ನಂದು ಮತ್ತು ಬುಜ್ಜಿದು ಡ್ರೆಸ್ ಹೆಂಗೆ stitch ಮಾಡ್ತಿದ್ದೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಅದ್ರ ಜೊತೆಗೆ ಹಬ್ಬದ ಪ್ರಿಪ್ರೇಷನ್ಸ್ ಇರುತ್ತಲ್ಲ, ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. I hope ಈ ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ. ಸೊ ಇವಾಗ ಸಂಜೆ ನಾಲ್ಕು ಗಂಟೆ ಆಗಿದೆ. ಇವಾಗ ದೇವ್ರ ಪೂಜೆ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಿಗ್ಗೆಯಿಂದ ಫುಲ್ ಕ್ಲೀನಿಂಗ್ ಅಂದರೆ ಕ್ಲೀನಿಂಗು, ಸಿಕ್ಕಾಪಟ್ಟೆ ಕ್ಲೀನಿಂಗ್ ಮಾಡಿದ್ದೀವಿ, ಹೇಳೋಕ್ಕಾಗಲ್ಲ ಅಷ್ಟು. ಎಷ್ಟೇ ಕ್ಲೀನ್ ಮಾಡಿದ್ರೂ ಈ ಕ್ಲೀನಿಂಗ್ ಅನ್ನೋದು ಮುಗಿಯೋದೇ ಇಲ್ಲ, ಅಷ್ಟು ಕ್ಲೀನಿಂಗ್ ಇರುತ್ತೆ. ಹಬ್ಬ ಅಂದರೆ ಕಿಟಕಿ ಒರೆಸೋದಾಗಿರ್ಬೋದು, ಮನೆ ಕ್ಲೀನ್ ಮಾಡೋದು, ಅದು ಇದು ಅಂತೆಲ್ಲ. ಆ್ಯಂಡ್ ಇವತ್ತು ಜಾಸ್ತಿ ನಮಗೆ ಟೈಮ್ ಇಟ್ಕೊಂಡಿದ್ದಂದರೆ ಬರ್ಡ್ನ ಸೆಪ್ರೇಟ್ ಮಾಡೋದು. ಅಂದರೆ ಒಂದು ಬೋನಲ್ಲಿ ಎರಡೆರಡು ಪೇರ್ ಇತ್ತಲ್ವ, ನಾನು ಅದನ್ನು ಸೆಪ್ರೇಟ್ ಮಾಡೋಣ ಅಂಥೇಳಿ ಎಕ್ಸ್ಟ್ರಾ ಬೋನ್ ತರಿಸಿ, ಇವತ್ತೊಂದು ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಆಗುತ್ತೆ ನಮಗಂತೂ, ಎಕ್ಸ್ಪೆನ್ಸಿವ್ ಡೇ ಅಂತಲೇ ಹೇಳ್ಬೋದು. ಅದನ್ನೆಲ್ಲ ಸೆಪ್ರೇಟ್ ಮಾಡಿ ಮತ್ತೆ ಕ್ಲೀನ್ ಮಾಡಿದ್ದನ್ನೆಲ್ಲ ಮತ್ತೆ ಮಾಡಿ ತುಂಬ ರಿಸ್ಕ್ ಅಂತ ಆಗೋಯ್ತು ನಮಗಂತೂ. ಸೊ ಅದೆಲ್ಲ ಆದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆ ಮಾಡೋ ಅಷ್ಟರಲ್ಲಿ ಅರೌಂಡ್ ಫೈವ್ ಓ ಕ್ಲಾಕ್ ಆಗೋಯ್ತು. ಸೊ ದೇವ್ರ ಮನೆಯನ್ನೆಲ್ಲ ನಾನು ಮುಂಚೆನೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದರಿಂದ ಸ್ವಲ್ಪ ಈಸಿ ಆಯಿತು. ದೇವ್ರ ಪಾತ್ರೆ ಮತ್ತು ದೇವ್ರ ಫೋಟೋನೆಲ್ಲ ಒರೆಸಿ ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ನಿನ್ನೆನೇ ನಾನು ಇದು ಮಾಡ್ಕೊಂಡಿದ್ದೆ, ಅಂದರೆ ಬುಧವಾರನೇ ಮಾಡ್ಕೊಂಡಿದ್ದರಿಂದ ಒಂದು ಸ್ವಲ್ಪ ಈಸಿ ಆಯಿತು ಅಂತ ಹೇಳ್ಬೋದು. ಇದನ್ನೆಲ್ಲ ನನಗೆ ಇವತ್ತು ಬೇಗ ಪೂಜೆ ಮಾಡೋ ಅಷ್ಟರಲ್ಲಿ. ಸೊ ಕೆಲವೊಬ್ಬೊಬ್ಬರು ಶನಿವಾರ ಮಾಡ್ತಾರೆ, ಅಂದರೆ ಗಣೇಶ ಹಬ್ಬ ಮೇಯ್ನ್ ಅಂತ ಹೇಳ್ಬಿಟ್ಟು ಶನಿವಾರ ಮಾಡ್ತಾರೆ. ಇನ್ನು ಕೆಲವೊಬ್ಬರು ಶುಕ್ರವಾರನೇ ಮಾಡ್ತಾರೆ. ಸೊ ನಾನು ಥರ್ಸ್ಡೇನೂ ಪೂಜೆ ಮಾಡಿರಲಿಲ್ಲ ಅಲ್ವಾ, ಗುರುವಾರ. ಸೊ ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ಎನಿವೇ ಬೇಗ ಹೆಂಗಿದ್ರು ಕೆಲಸ ಆಗಿರುತ್ತೆ. ಆ್ಯಂಡ್ ಹಬ್ಬ ಅಂತ ಹೇಳ್ಬಿಟ್ಟು ಸಲೂನ್ ಕೂಡ ಕ್ಲೋಸ್ ಮಾಡಿದ್ದೆ ನಾನು ಅದು. ಸೊ ಸಲೂನ್ ಕ್ಲೋಸ್ ಮಾಡಿದ್ರಿಂದ ಸಲೂನಲ್ಲಿ ಮಾಡೋ ಕೆಲಸನೆಲ್ಲ ನಾನು ಮನೇಲೇ ಮಾಡ್ದಂಗೆ ಆಯಿತು. ಹೆವಿ ಹೆಕ್ಟಿಕ್ ಕೆಲಸನೂ ಆಗೋಯ್ತು ಇವತ್ತು. ಸೊ ದೇವ್ರ ಮನೆಗೆ ಅರ್ಶಿನ ಕುಂಕುಮ ಮತ್ತು ರಂಗೋಲಿ ಇಟ್ಟಿಲ್ಲ ಹೊಸ್ಲಿಗೆ, ಇನ್ನು ಮಿಕ್ಕಿದೆಲ್ಲ ಕೆಲಸನೂ ಆಗಿತ್ತು. ಅದಕ್ಕೋಸ್ಕರ ಹೇಳೋಣ ಅಂತಲೇ ಹೇಳ್ತಾ ಇದ್ದೀನಿ. ಕೆಲವೊಬ್ಬೊಬ್ಬರು ವಾರ ವಾರನೂ ಹೊಸ್ಲನ್ನೆಲ್ಲನೂ ಕ್ಲೀನ್ ಮಾಡಿ, I mean ಅರ್ಶಿನ ಕುಂಕುಮನೆಲ್ಲ ತೆಗೆದು ಇಡ್ತಾರೆ. ಬಟ್ ನಾನು ಹಂಗಲ್ಲ, ತಿಂಗ್ಳಿಗೆ ಒಂದು ಸಲನೋ ಹದಿನೈದು ದಿನಕ್ಕೆ ಒಂದು ಸಲನೋ ಆ ಥರ ನನಗೆ ಏನಾದರೂ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಇಲ್ಲಾಂದರೆ ಸ್ವಲ್ಪ ಲೈಟ್ ಆಗಿಬಿಟ್ಟಿದೆ ಅಂತ ಅನ್ನುವಾಗ ಮಾತ್ರ ಅರ್ಶಿನ ಕುಂಕುಮನ ಚೇಂಜ್ ಮಾಡ್ತೀನಿ. ಆರ್ ಎಲ್ಸ್ ರಂಗೋಲಿನಂತೂ ಪ್ರತಿ ಪೂ ಪೂಜೆಯಲ್ಲೂ, ಅಂದರೆ ನಾನು ಪೂಜೆ ಮಾಡೋವಾಗೆಲ್ಲನೂ ರಂಗೋಲಿನಂತೂ ಮಿಸ್ ಮಾಡದೆ ಬಿಡ್ತೀನಿ. ಸೊ ಈ ಹೊಸ್ಲು ಏನು ನೋಡ್ತಾ ಇದ್ದೀರಲ್ಲ, ಈ ಹೊಸ್ಲು ಸ್ವಲ್ಪ ದೊಡ್ಡಕ್ಕಿದೆ, ಅಂದರೆ ಇದು ಗ್ರ್ಯಾನೈಟಲ್ಲಿ ಹಾಕ್ಸಿರೋದು ಇವರು ಟೈಲ್ಸಲ್ಲಿ. ಸೊ ಹಾಗಾಗಿ ದೊಡ್ಡಕ್ಕಿದೆ ಅಲ್ವಾ, ಸೊ ಚೆನ್ನಾಗಿ ರಂಗೋಲಿ ಬಿಡ್ಬೋದು. ನಮ್ಮ ಮೇಯ್ನ್ ಡೋರ್ ಹೊಸ್ಲಿದೆ ಅಲ್ವಾ, ಸ್ವಲ್ಪ ಚಿಕ್ಕ, ಅದ್ರಲ್ಲಿ ರಂಗೋಲಿ ಬಿಡೋಕ್ಕೆ ಕಷ್ಟ. ಇಷ್ಟು ದಿನ ನಾನು ಚಾಕ್ ಪೀಸಲ್ಲಿ ಬಿಡ್ತಾಯಿದ್ದೆ ನಮ್ಮ ಬರ್ಫಿ ತೊಗೊಂಬಂದಾಗಿಂದ ನಾನು, because ಅದು ಓಡಾಡಿ ಹೊರಗಿಂದ ಒಳಗೆ ಹೊರಗಿಂದ ಒಳಗೆ ಓಡಾಡಿ ಓಡಾಡಿ ರಂಗೋಲಿನೆಲ್ಲ ಅಳಿಸ್ಬಿಡ್ತಾಯಿತ್ತು. ನನಗೇನಂದರೆ ರಂಗೋಲಿ ಬಿಟ್ಟರೆ ಅಟ್ಲೀಸ್ಟ್ ಒಂದು ದಿನ ಎರಡು ದಿನ ಆದರೂ ಚೆನ್ನಾಗಿರಬೇಕು ನನಗಿಲ್ಲ ಅಂದರೆ ಒಂಥರ ಅನಿಸುತ್ತೆ, ಒಂಥರ ಏನೋ ಮನೆ ಕ್ಲೀನ್ ಮಾಡಿಲ್ವೇನೋ ಅಂತ ಸಮಾಧಾನನೇ ಆಗಲ್ಲ. ಸೊ ಅದಕ್ಕೆ ಒಂದು ವೀಕಿಂದ ಬರ್ಫಿನ ಕಟ್ಟಾಕ್ತಾ ಇದ್ದೀವಿ. ಕಟ್ಟಾಕಿರೋದ್ರಿಂದ ಆರಾಮಾಗಿ ರಂಗೋಲಿ ಉಳ್ಕೊಳ್ಳುತ್ತೆ. ಅಷ್ಟು ದಿನ ನಾನು ಬಳಪ ಅಥವಾ ಚಾಕ್ ಪೀಸಲ್ಲಿ ಬಿಡ್ತಿದ್ನಲ್ಲ, ನನಗೇನೋ ಒಂಥರ ಅನ್ಕಂಫರ್ಟಬಲ್ ಅಂತ ಅನಿಸ್ತಾಯಿತ್ತು. ಸೊ ಇವತ್ತು ಅದಕ್ಕೆ ಸಮಾಧಾನದಿಂದ ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ಹೊಸ್ಲಿಗಾಗಿರ್ಬೋದು, ಮುಂದೆಗಡೆ ಬಾಗ್ಲ ಹತ್ರ ಎಲ್ಲ ಚೆನ್ನಾಗಿ ರಂಗೋಲಿ ಹಾಕಿದ್ದೀನಿ. It feels good ಇವತ್ತು. ನನಗೆ ಯಾರು ರಂಗೋಲಿ ಅಳಿಸಿದ್ರು ನಂಗೆ ಅಷ್ಟು ಇಷ್ಟ ಆಗಲ್ಲ. ಅಟ್ಲೀಸ್ಟ್ ಒಂದು ಎರಡು ದಿನನಾದರೂ ರಂಗೋಲಿ ನಾನು ಹಾಕಿದ ಕಡೆ ಇದ್ದರೆ ಚೆನ್ನಾಗಿರುತ್ತೆ, ಬಟ್ ಇರಲ್ಲ. ಮುಂಚೆ ಎಲ್ಲ ಬುಜ್ಜು ಅಳಿಸ್ತಾ ಇದ್ಲು, ಇವಾಗ ಬರ್ಫಿ ಅಳಿಸ್ತಾ ಇದ್ದಾನೆ. ಸೊ ಹೀಗೆ ನಾಯಿ ಸಾಕೋದು ಅಥವಾ ಏನೇ ಪೆಟ್ಟನ್ನ ಸಾಕೋದು ಆಗಿರ್ಬೋದು, ಸಿಕ್ಕಾಪಟ್ಟೆ ಕಷ್ಟ. ನಾವು ಅಂದ್ಕೊಂಡಿರೋ ಥರ ಅಂತೂ ಅಲ್ಲ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಕಷ್ಟ ಇದೆ. ನಾವು ಎಲ್ಲನೂ ಟಾಲ್ರೇಟ್ ಮಾಡ್ಕೋಬೇಕಾಗಿರುತ್ತೆ, ಸ್ಯಾಕ್ರಿಫೈಸ್ ಮಾಡಬೇಕಾಗಿರುತ್ತೆ. ಮುಂಚೆ ಆದರೆ ಒಂದು ದಿನ ಅಂದರೆ ವೀಕಲ್ಲಿ ಎರಡು ದಿನ ಒರೆಸಿದ್ರೆ ಸಾಕಾಗಿತ್ತು ಮನೆ. ಬಟ್ ಇವಾಗ ಅದು ಒಳಗಡೆ ಬಂದರೆ ನನಗೆ ಇಷ್ಟ ಆಗ್ತಾಯಿಲ್ಲ. I don't know, ಕೆಲವು ಜನಗಳಿಗೆ ಪೆಟ್ಸ್ ಅಂದರೆ ತುಂಬ ಇಷ್ಟ ಇರುತ್ತೆ, ಬಟ್ ನನಗೆ I am not a pet lover. ನಂಗೆ ಅಷ್ಟೊಂದು ಕಂಫರ್ಟಬಲ್ ಅಲ್ಲಿ ಕಂಫರ್ಟಬಲ್ ಇಲ್ಲ ಪೆಟ್ಸ್ ಅಂದರೆ. ಗಲೀಜು ಮಾಡದೇ ಇರೋ ಪೆಟ್ಸ್ ಅಂದರೆ ಇಷ್ಟ ಆಗುತ್ತೆ, ಲೈಕ್ ಬರ್ಡ್ಸ್ ಆಗಿರ್ಬೋದು ಅಥವಾ ಈ ಬೆಕ್ಕು ಕ್ಯಾಟೆಲ್ಲ ಅಷ್ಟೊಂದು ಗಲೀಜಿಲ್ಲ, ಅದಕ್ಕೆ ಸೆನ್ಸ್ ಇರುತ್ತೆ. I mean ಮನೇಲೆಲ್ಲ ಅಷ್ಟೊಂದು ಗಲೀಜು ಮಾಡಲ್ಲ ಅದು. ಬಟ್ ನಾಯಿಗೆ ನಾವು ಪ್ರಾಕ್ಟೀಸ್ ಅಥವಾ ಟ್ರೈನಿಂಗ್ ಮಾಡಬೇಕು. ಟ್ರೈನ್ ಮಾಡೋಕ್ಕೆ ಇಲ್ಲಿ ಯಾರೂ ಫ್ರೀಯಾಗಿಲ್ಲ. ನನಗೆ ತಂದ ಮೇಲೆ ತಂದು ಒಂದು ವೀಕಿಗೆ ಅನಿಸ್ತಿತ್ತೆ ಲೈಕ್ ಕೊಟ್ಬಿಡೋಣ ವಾಪಸ್ಸು ಅಂತ. ನಂಗೆ ಅಷ್ಟೊಂದು ಅನ್ಕಂಫರ್ಟಬಲ್ ಫೀಲ್ ಆಗ್ತಾಯಿದೆ. ಸೊ ನನ್ನ ವ್ಲಾಗ್ನ ಯಾರಾದರೂ ಪೆಟ್ ಲವರ್ಸ್ ನೋಡ್ತಾ ಇದ್ದರೆ I am so sorry, ನಂಗೆ ನಿಜವಾಗ್ಲೂ ಕಂಫರ್ಟಬಲ್ ಇಲ್ಲ ಅದರಲ್ಲಿ. ನೋಡೋಣ, ನಾನು ಅಭಿಗೆ ಅದೇ ಹೇಳ್ತಾ ಇದ್ದೀನಿ, ಫಸ್ಟ್ ಕೊಡು, ಕೊಟ್ಬಿಡು, ನಮ್ಗೆ ಅದನ್ನು ಟ್ರೈನ್ ಮಾಡೋಕ್ಕಾಗಲ್ಲ. ಸೊ ಇವಾಗಲೇ ಅದನ್ನು ಟ್ರೈನ್ ಮಾಡಬೇಕು. ಇವಾಗ ಮಾಡೋಕ್ಕಾಗಲಿಲ್ಲ ಅಂದರೆ ಅದು ಇವಾಗ ಏನು ಮಾಡ್ತಿದ್ಯೋ ಅದನ್ನೇ ಕಲ್ತ್ಕೊಳ್ಳುತ್ತೆ. ನನ್ನ ನಾವು ಯಾರೂ ಫ್ರೀಯಾಗಿಲ್ಲ ಫಸ್ಟ್ ಆಫ್ ಆಲ್ ಅಂತ. ಇದು ಯಾವಾಗ ಕೊಡ್ತಾನೋ ನನಗಂತೂ ಗೊತ್ತಿಲ್ಲ. ಸೊ ಇವಾಗ ಹೊಸ್ಲಿಗೆ ರಂಗೋಲಿ ಎಲ್ಲನೂ ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಇವಾಗ ಪೂಜೆನ ಮಾಡ್ತಾಯಿನಿ. ಮನೆಯನ್ನೆಲ್ಲ ಫುಲ್ ಕ್ಲೀನ್ ಮಾಡಿ, ದೇವ್ರ ಮನೆಯೂ ಕ್ಲೀನ್ ಮಾಡಿ ಪೂಜೆ ಮಾಡುವಾಗ ಸಿಗುತ್ತಲ್ಲ ಅದೊಂಥರ ಹ್ಯಾಪಿನೆಸ್, ಅದು ಹೇಳೋಕ್ಕಾಗಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಂತ. ನಾನು ದೇವ್ರ ಮನೆಯೆಲ್ಲ ಕೆಲವ್ರು ಫಿಫ್ಟೀನ್ ಡೇಸ್ ಒನ್ಸು, ವಾರಕ್ಕೆ ಒಂದು ಸಲ ಈ ಥರ ತೊಳಿತಾರೆ. ನಾನು ನಿಜವಾಗ್ಲೂ ಟ್ರಸ್ಟ್ ಮೀ, ನನಗೆ ಒಂದು ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ದೇವ್ರ ಮನೆ ತೊಳೆಯೋದು ಅಥವಾ ದೇವ್ರ ಸಾಮಾನು ದೇವ್ರ ಪಾತ್ರೆ ಏನಿರುತ್ತೆ ಅದನ್ನು ತೊಳೆಯೋದು, ಇಲ್ಲ ಅಂದರೆ ತೊಳೆಯೋದೇ ಇಲ್ಲ ನಾನು. ಸೊ ಇವತ್ತು ಎಲ್ಲ ಕಂಪ್ಲೀಟಾಗಿ ಕ್ಲೀನಾಗಿತ್ತು. ಆ್ಯಂಡ್ ಈ ಥರ ಸಾಂಬ್ರಾಣಿ ಅಥವಾ ಧೂಪ ಎಲ್ಲ ಬರುತ್ತಲ್ಲ, ಅದ್ರದ್ದೆಲ್ಲ ಫ್ರ್ಯಾಗ್ನೆನ್ಸ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನನಗಂತೂ ಪೂಜೆ ಮಾಡಾದಮೇಲೆ ಅದೊಂಥರ ಸ್ಮೆಲ್ ಫ್ರ್ಯಾಗ್ನೆನ್ಸೇ ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತು ಈ ಒಂದು ಜಾಗ ಖಾಲಿ ಇದೆ, ಗೆಸ್ ಮಾಡಿ ನಾವು ಬರ್ಡ್ಸ್ನ ಏನು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ನೋಡಿ, ಇವತ್ತು ಹೊಸ್ಲ ಹತ್ರ ಎಲ್ಲ ರಂಗೋಲಿ ಪುಡಿಯಿಂದ ರಂಗೋಲಿ ಹಾಕಿರೋದಕ್ಕೆ ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಂತ ಅನಿಸ್ತದೆ. ಸೊ ಬರ್ಡ್ಸ್ಗೆ ನಾವು ಈ ಥರ ಒಂದು ರ್ಯಾಕ್ ಇತ್ತು, ಅದರಲ್ಲಿ ಸೇರಿಸಿದ್ದೀವಿ. ಎಲ್ಲ ಕೇಜಲ್ಲೂ ಅಥವಾ ಗೂಡಲ್ಲೂ ನಾವು ಎರಡೆರಡು ಒಂದೊಂದು ಪೇರ್ ಇಟ್ಟಿದ್ದೇವೆ. ಇದರಲ್ಲಿ ಮಾತ್ರ ಎರಡು ಪೇರ್ ಇಟ್ಟಿದ್ದೀವಿ, ಯಾಕಂದರೆ ಅದಕ್ಕೆ ಬೇರೆ ಜಾಗ ಇಲ್ಲ. ಆ್ಯಂಡ್ ಇನ್ನೊಂದು ಚಿಕ್ಕದಿತ್ತು ನೆಸ್ಟು, ಅದರೊಳಗಡೆ ನಾವು ಹಾಕ್ಬೋದಾಗಿತ್ತು. ಬಟ್ ಅದು ಮೊಟ್ಟೆ ಇಡೋಕ್ಕೆ ಮಡಕೆ ಇಟ್ಟಿರಲಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಇದರಲ್ಲೇ ಸೇರಿಸಿದ್ದೀವಿ. ಇವಾಗ ಒಂಥರ ಚೆನ್ನಾಗಿ ಅನಿಸ್ತಾ ಇದೆ, ಬೇರೆ ಬೇರೆ ಮಾಡಿರೋದ್ರಿಂದ ಆರಾಮಾಗಿ ಅದು ಮೊಟ್ಟೆ ಇಡೋಕ್ಕೆ ಇದಾಗುತ್ತೆ. ಇಷ್ಟು ದಿನ ಏನಾಗ್ತಿತ್ತಂದರೆ ಮೊಟ್ಟೆ ಒಂದು ಪೇರ್ ಮೊಟ್ಟೆ ಇಟ್ಟರೆ ಇನ್ನೊಂದು ಪೇರು ಒಡೆದಾಕ್ತಾಯಿತ್ತು. ಅರೌಂಡ್ ಹನ್ನೆರಡು ಮೊಟ್ಟೆ ಒಡೆದಾಕಿದೆ, ಒಂದು ಡಜನ್ ಮೊಟ್ಟೆ ಒಡೆದಾಕ್ಬಿಟ್ಟಿದೆ. ಎಷ್ಟು ಮರಿ ಆಗ್ತಾಯಿತ್ತು ಗೊತ್ತಾ? ಅದರಿಂದ ಸಿಕ್ಕಾಪಟ್ಟೆ ಬೇಜಾರಾಯ್ತು ನಂಗಂತೂ. ಅದಕ್ಕೋಸ್ಕರ ಪ್ಲ್ಯಾನ್ ಮಾಡಿ ಸೆಪ್ರೇಟ್ ಮಾಡಿದ್ದು ಅದನ್ನು. ಸೊ ಇವಾಗ ಚೆನ್ನಾಗಿ ಅಂತ ಅನಿಸ್ತಾ, ಇವಾಗ ಚೆನ್ನಾಗಿ ಅನಿಸ್ತಿದೆ, ನೋಡೋಕ್ಕೂ ಚೆನ್ನಾಗಿದೆ. ಬೇರೆ ಬೇರೆ ಸೆಪ್ ಸೆಪ್ರೇಟ್ ಆಯ್ತಲ್ವ, ಅದು ಅದಾದಮೇಲೆ ಮೊಟ್ಟೆ ಕೂಡ ಇವಾಗ ಏನೂ ಪ್ರಾಬ್ಲಮ್ ಆಗೋಲ್ಲ, ಚೆನ್ನಾಗಿ ಇಡುತ್ತೆ ಆ್ಯಂಡ್ ಮರಿ ಕೂಡ ಚೆನ್ನಾಗಿ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಇದು ಕೂಡ ಮನುಷ್ರ ಥರನೇ ಸಿಕ್ಕಾಪಟ್ಟೆ ಜಲಸ್ ಅಂತ ನಂಗೆ ಇವಾಗ ಅನಿಸ್ತು ಪಕ್ಷಿಗಳನ್ನು. ಅವ್ರು ಅಂದರೆ ಅವೇನು ಮೇಲ್ ಫೀಮೇಲ್ ಇದೆ ಅಲ್ವಾ, ಅದೇ ಮೊಟ್ಟೆ ಇಟ್ಟು ಮರಿ ಮಾಡಿರೋ ಮರಿಗಳನ್ನೇ ಅಪ್ಪ ಅಮ್ಮ ಅಥವಾ ಅದ್ರದ್ದು ಏನು ಪೇರೆಂಟ್ ಇದ್ದಾರೋ ಅದ್ರ ಮೊಟ್ಟೆ ಒಡೆದಾಕ್ತೈತೆ ನಂಗೆ ಅನ್ನಿಸ್ತು. ಸೊ ಇದು ಇಡೋಕ್ಕಾಗ್ತಾ ಇಲ್ವಲ್ಲ, ಅಂದರೆ ಇದು ಇನ್ನೂ ಚಿಕ್ಕದಲ್ವ, ಇಡೋಕ್ಕಾಗ್ತಾಯಿಲ್ಲ, ಅದಕ್ಕೋಸ್ಕರ ಜಲಸಿಂದ ಏನಾದರೂ ಹೀಗೆ ಮಾಡ್ತಿದ್ದೇನೋ ಅಂತ ಅಂದ್ಕೊಂಡೆ. ಒಂದೋ ಎರಡೋ ಬೈ ಮಿಸ್ಸಾಗಿ ಒಡೆದಾಕಿದ್ರೆ ಅಥವಾ ಅನ್ಫರ್ಟಿಲೈಸ್ಡ್ ಎಗ್ ಆಗಿದ್ದರೆ ಓಕೆ ಅಂತ ಅನ್ಬೋದಾಗಿತ್ತು. ಕೆಲವೊಂದು ಏನಾಗುತ್ತೆ ಅಂದರೆ ಅನ್ಫರ್ಟಿಲೈಸ್ಡ್ ಎಗ್ ಇದ್ದರೆ ಅದೇ ಈಚೆಗೆ ಹಾಕ್ಬಿಡುತ್ತೆ, ಏನು ಮೊಟ್ಟೆ ಇಟ್ಟಿರುತ್ತಲ್ವ ಫೀಮೇಲ್ ಬರ್ಡ್ ಅದೇನೆ. ಬಟ್ ಯಾವಾಗಲೂ ಅಂದರೆ ಇವತ್ತಿಟ್ಟರೆ ಅದು ನಾಳೆ ಬೆಳಿಗ್ಗೆ ಮತ್ತೆ ಅದು ಕೆಳಗಡೆ ಆಗ್ತಾಯಿತ್ತು. ನಾನು ಒಂದೆರಡು ಸಲ ಅಬ್ಸರ್ವ್ ಮಾಡಿ ಮತ್ತೆ ಒಂದಷ್ಟು ದಿನ ಕಂಟಿನ್ಯೂಸಾಗಿ ಅಬ್ಸರ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಇದೇನು ಬೇರೆ ಪೇರ್ ಇತ್ತಲ್ವ ಅದು ಮಾಡ್ತಾಯಿತ್ತು, ಅದಕ್ಕೋಸ್ಕರ ಚೇಂಜ್ ಮಾಡಿದ್ದು. ಸೊ ಇವಾಗ ಅಮ್ಮ ಕರಳೆ ಸಾಂಬಾರನ್ನ ಕೊಟ್ಟು ಕಳಿಸಿದ್ರು, ಅದನ್ನು ಬಿಸಿಗಿಟ್ಟೆ. ನಾನಂತೂ ಬೆಳಗ್ಗೆಯಿಂದ ಏನು ಅಡುಗೆನೂ ಮಾಡಿಲ್ಲ, ಸ್ಯಾಂಡ್ವಿಚಲ್ಲೇ ಕಾಲ ಕಳೆದಿದ್ದೀನಿ. ಸೊ ಇವಾಗ ರೈಸ್ಗೆ ಇಟ್ಬಿಟ್ಟು ಊಟ ಮಾಡಬೇಕು. ಊಟ ಮಾಡೋಕ್ಕಿಂತ ಮುಂಚೆ ನಂಗೆ ತಲೆನೋವು ಬಂದಿತ್ತು, ಅದಕ್ಕೋಸ್ಕರ ಒಂದು ಗ್ಲಾಸ್ ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಕಾಫಿನ ಮಾಡ್ಕೊತಾ ಇದ್ದೀನಿ. ಸೊ ಕಾಫಿ ಮಾಡೋಕೆ ಮಾಡ್ಕೊಂಡು ಹಂಗೆ ಫೋನ್ ಕಾಲಲ್ಲಿ ಮಾತಾಡ್ತಾಯಿದ್ದೀನಿ. ನಮ್ಮ ಅಮ್ಮಂಗೆ ಸ್ವಲ್ಪ ಹುಷಾರಿಲ್ಲ, ಅಮ್ಮನ ಜೊತೆ ಮಾತಾಡ್ತಾಯಿದ್ದೀನಿ. ಸೊ ಮಾತಾಡಿಕೊಂಡು ಕಾಫಿನೂ ಕೂಡ ಮಾಡ್ಕೊಂಡು ಇವತ್ತು ಈಚೆ ಬಂದು ಈ ಒಂದು ಪ್ಯಾಸೇಜಲ್ಲಿ ಕೂತಿದ್ದೀನಿ, ಅಥವಾ ಈ ಒಂದು ಜಾಗದಲ್ಲಿ ತುಂಬ ದಿನಗಳಾಗಿತ್ತು ನಾನಿಲ್ಲಿ ಕೂತ್ಕೊಂಡು. ಇವತ್ತು ಫ್ರೀ ಟೈಮ್ ಮಾಡಿಕೊಂಡು ಫ್ರೀಯಾಗಿ ಕೂತ್ಕೊಂಡು ಇಲ್ಲಿ ಕಾಫಿ ಕುಡಿತೀನಿ. ನಾನು ಆಲ್ಮೋಸ್ಟ್ ಸಲ್ ಒನ್ ಇಯರ್ ಆಗ್ತಾಯಿದೆ ಅಂತ ಅನ್ಸುತ್ತೆ ನಾನು ಈ ಜಾಗದಲ್ಲಿ ಕೂತ್ಕೊಂಡು ಕಾಫಿ ಕುಡಿದು. ಸಲೂನ್ಗೆ ಹೋದಾಗಿಂದ ನಾನಿಲ್ಲಿ ಅಷ್ಟಾಗಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇರಲಿಲ್ಲ, ಹೋಗೋದು ಬರೋದು ಇದೇ ಆಗ್ತಾಯಿತ್ತು. ಬಟ್ ಇವತ್ತು ಕುತ್ಕೊಂಡು ಆ್ಯಂಡ್ ಬರ್ಡ್ಸ್ ಲವ್ ಬರ್ಡ್ಸ್ದು ಹೊಸ ಜಾಗ ಚೇಂಜ್ ಆಯಿತು, ಸ್ವಲ್ಪ ಜಾಸ್ತಿ ಚಿಲಿಪಿಲಿ ಸೌಂಡ್ಗಳು ಕೇಳಿಸ್ತಾ ಇತ್ತಾ, ಕೇಳಿಸ್ಕೊಂಡು ಕೂತಿದ್ದೆ. ಒಂಥರ ಮೆಸ್ಮರೈಸಿಂಗ್ ಅಂತ ಅನಿಸ್ತು, ಎಷ್ಟು ಪೀಸ್ಫುಲ್ ಅಂತ ಅನಿಸ್ತು ಗೊತ್ತಾ ನಂಗೆ. ಓವರಾಲ್ ಇವತ್ತು ಇಡೀ ಡೇ ಟಯರ್ಡ್ ಆಗಿದ್ರು ಏನೋ ಒಂಥರ ಚೆನ್ನಾಗಿದೆ ಅಂತ ಅನಿಸ್ತು.
ಕಾಫಿ ಎಲ್ಲ ಕುಡ್ದಾದ್ಮೇಲೆ ಒಂದು ಸ್ವಲ್ಪ ಈಚೆ ಹೋಗೋಣ ಅಂತ ಅಂದ್ಕೊಂಡೆ, because blouse ಇಸ್ಕೊಂಬರ್ಬೇಕಿತ್ತು. ನಾನು ಬ್ಲೌಸ್ ಸ್ಟಿಚಿಗೆ ಕೊಟ್ಟಿದ್ನಲ್ಲ ಅದನ್ನು. ಸೊ ನಮ್ಮ ಏರಿಯಾದಲ್ಲಿ ಗಣಪತಿ ರೆಡಿ ಮಾಡ್ತಾ ಇದ್ದಾರೆ. ಪಾರ್ಕ್, ಖಾಲಿ ಪಾರ್ಕ್ ಇತ್ತು, ಸೊ ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ನೋಡ್ ನೋಡೋಣ ಹೆಂಗೆ ಕೂರಿಸ್ತಾರೆ ಅಂತ. ಸದ್ಯಕ್ಕೆ ಇವಾಗ ಏನು ಗರಿ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ. ಸೊ ಬ್ಲೌಸ್ ಇಸ್ಕೊಂಬರೋಣ ಅಂಥೇಳಿ ನಾನು, ಬುಜ್ಜಿ ಮತ್ತು ಅಭಿ ಮೂರು ಜನನೂ ಹೋಗ್ತಾ ಇದ್ದೀವಿ.
ಬ್ಲೌಸ್ ಇಸ್ಕೊಂಬರೋಣ ಅಂತ ಹೋಗಿದ್ದೆ, ಬ್ಲೌಸ್ ಇಸ್ಕೊಂಡು ಬಂದಾಯಿತು. ಆ್ಯಂಡ್ ಬ್ಲೌಸ್ ವರ್ಕ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ಫಿಟ್ಟಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ. ನಂಗೆ ಈ ಸಲ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಪ್ರೈಸು ಕೂಡ ಹಂಗೆ ಚೆನ್ನಾಗಿದೆ. ಹ್ಯಾಂಡ್ ವರ್ಕ್ ಮಾಡಿಸಿದ್ದೆ ಈ ಸಲ, ತುಂಬ ಚೆನ್ನಾಗಿದೆ ಅಂತ ಅನ್ಸು. ನಾನು ಲಾಸ್ಟು ಸಹ ನನ್ನ ವೆಡ್ಡಿಂಗಲ್ಲಿ blouses ಏನು stitch ಮಾಡಿಸಿದ್ದಲ್ವ, ಹೈಪರ್ ಕಾಸ್ಟ್ ಅಂತ ಅಂತಂದರೆ ತುಂಬ ಜಾಸ್ತಿ ಅಂತ ಅನಿಸ್ತು ನನಗೆ. ಅದೇನು ನಾನು ಅಮೌಂಟ್ ಪೇ ಮಾಡಿದ್ನಲ್ಲ ಅದು ಸಿಕ್ಕಾಪಟ್ಟೆ ಕಾಸ್ಟ್ ಜಾಸ್ತಿ ಆಯಿತು ಅಂತ ಅನಿಸ್ತು. ಇದಕ್ಕೆ ಕಂಪೇರ್ ಮಾಡಿಕೊಂಡ್ರೆ ಮೆಷಿನ್ ಎಂಬ್ರಾಯ್ಡ್ರೀಸ್ಗೆಲ್ಲ ನಾನು around three thousand four thousand rupees ಎಲ್ಲ ಪೇ ಮಾಡಿಬಿಟ್ಟಿದ್ದೀನಿ ಮುಂಚೆ, ನನ್ನ ಕಸಿನ್ ವೆಡ್ಡಿಂಗ್ ಅಂತ ಮುಂಚೆನೂ. ಬಟ್ ಈ ಸಲ ಓಕೆ ಅಂತ ಅನಿಸ್ತು. ಪ್ರೈಸ್ ಆಗಿರ್ಬೋದು, ಫಿಟ್ಟಿಂಗ್ ಆಗಿರ್ಬೋದು, ಎಲ್ಲ ಓಕೆ ಓಕೆ ಅಂತ ಅನಿಸ್ತು. ಬ್ಲೌಸ್ ಹೆಂಗೆ ಬಂದಿದೆ ಅಂದರೆ ಈ ಥರ ಬಂದಿದೆ. ಇದೆಲ್ಲ ನೀವೇನು ನೋಡ್ತಾ ಇದ್ದೀರಲ್ಲ, ಫುಲ್ ಕಂಪ್ಲೀಟಾಗಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಇದು. ಯಾವುದು ಮೆಷಿನ್ ಎಂಬ್ರಾಯ್ಡ್ರಿ ಇಲ್ಲ ಇಲ್ಲಿ, ಫುಲ್ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ನಾನು ಅಂದ್ಕೊಂಡೆ ಈ ಕಾಂಬಿನೇಷನ್ ತುಂಬ ವಿಯರ್ಡ್ ಆಗಿರುತ್ತೆ ಅಂತ ಅಂದ್ಕೊಂಡೆ. ಏನು ಸ್ಕೈ ಬ್ಲೂ ಅಥವಾ ಬ್ಲೂಗೆ ಈ ಥರ ಎಲ್ಲೋ ಅಥವಾ ಮಸ್ಟರ್ಡ್ ಯೆಲ್ಲೋ ಕಲರು ಅಥವಾ ಮೆಂತ್ಯ ಕಲರು ಥರ ವಿಯರ್ಡ್ ಅಂತ ಅನಿಸುತ್ತೆ, ಚೆನ್ನಾಗಂತ ಅನ್ಸಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಯಾ, ಚೆನ್ನಾಗಂತ ಅನಿಸ್ತಾ ಇದೆ ಇವಾಗ ನೋಡಿದ್ಮೇಲೆ, ವರ್ಕೆಲ್ಲ ಮಾಡಿ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿ ಆದಮೇಲೆ ತುಂಬ ಚೆನ್ನಾಗಂತ ಅನಿಸ್ತಾ ಇದೆ. ನನಗಂತೂ ಇಷ್ಟ ಆಯಿತು. ಆ್ಯಂಡ್ ಫಿಟ್ಟಿಂಗ್ ಅಂತೂ ಸಖತ್ತಾಗಿದೆ, ಬಾಡಿ ಫಿಟ್ಟಿಂಗ್ ತುಂಬ ಚೆನ್ನಾಗೂ ಕೂಡ ಕಾಣಿಸ್ತಾ ಇದೆ. ಸುಮ್ಮನೆ ಹಾಗೆ ವೇರ್ ಮಾಡಿದೆ, ಇನ್ ಕೇಸ್ ಏನಾದರೂ ಆಲ್ಟರ್ ಇದ್ದರೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು. ನನಗೆ ತ್ರೀ ಡೇಸ್ ಬ್ಯಾಕೇನೆ ಅವರು ಕಲೆಕ್ಟ್ ಮಾಡ್ಕೊ ಅಂತ ಹೇಳಿದರು, ಬಟ್ ನನಗೆ ಹೋಗೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಆ್ಯಂಡ್ ಇಲ್ಲೂ ಎಲ್ಲ ಮಾಡಿದ್ದಾರೆ, ಸ್ಲೀವ್ಸ್ ಹತ್ರನೆಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಂತ ಅನಿಸ್ತು ನನಗಂತೂ. ಸೊ ಡೀಟೇಲ್ಸ್ ಕೇಳ್ತಾ ಇರ್ತಾರೆ, ಎಲ್ಲಿ stitch ಮಾಡಿಸ್ತೀರಾ, ಎಲ್ಲಿ stitch ಮಾಡಿಸ್ತೀರಾ ಅಂತ ಹೇಳ್ಬಿಟ್ಟು. ನಾನು ಒಂದೇ ಕಡೆ stitch ಮಾಡಿಸಲ್ಲ, ನಾನು ರೆಗ್ಯುಲರಾಗಿ ಎರಡು ಟೇಲರ್ನ ಇಟ್ಕೊಂಡಿದ್ದೀನಿ. ಅಂದರೆ ಅವರಿಬ್ಬರ ಹತ್ರ ಕಂಪಲ್ಸರಿಯಾಗಿ stitch ಮಾಡಿಸ್ತೀನಿ. ಒಂದು ಇಲ್ಲಿ ಚರ್ಚ್ ರೋಡ್ ಹತ್ರ ಎಸ್ ಪಿ ಬಟಿಕ್ ಅಂತ ಇದೆ. ಇನ್ನೊಂದು ನಾನು ನಿಮ್ಗೆ ಮುಂಚೆನೇ ಅಡ್ರೆಸ್ ಒಂದು ಎರಡು ಮೂರು ಸಲ ಅಡ್ರೆಸ್ ತೋರಿಸಿದ್ದೀನಿ. ಇಲ್ಲಿ ಪೋಸ್ಟ್ ಆಫೀಸ್ ರೋಡಲ್ಲಿ ವರ್ಷ ಟೈಲರ್ ಅಂತ ಇದೆ, ಅಲ್ಲಿ stitch ಮಾಡಿಸಿ ಮಾಡಿಸ್ತೀನಿ ರೆಗ್ಯುಲರ್ ಆಗಿ. ಬಟ್ ಸಹನನ್ ಮದುವೆಲಿ ಸ್ವಲ್ಪ ಚೇಂಜ್ ಓವರ್ ಇರಲಿ ಅಥವಾ ಬೇರೆ ನೋಡೋಣ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡೋಣ ಅಂತ ಹೇಳಿ ಅಲ್ಲೇ ಪೋಸ್ಟ್ ಆಫೀಸ್ ರೋಡಲ್ಲಿ ಅಭಿಯನ್ ಡಿಸೈನರ್ಸ್ ಅಂತ ಅಲ್ಲಿ ಹೋದೆ.
ಬಟ್ ಬೇರೆ ಬೇರೆ ವರ್ಕ್ ಎಲ್ಲ ನೋಡಿದ್ರೆ ನಂಗೆ ಸ್ವಲ್ಪ ಅದು ಕಾಸ್ಟು ಜಾಸ್ತಿ ಅಂತ ಅನಿಸ್ತು. ನಾನು ಆವಾಗಲೇ ಲಾಗಲ್ಲಿ ಕೂಡ ಹೇಳಿದ್ದೀನಿ. ಬಟ್ ಇವಾಗ ಮಾಡಿರೋದಂತೂ ವರ್ಕ್ ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಂಡ್ ಪ್ರೈಸು ಕೂಡ ಟೂ ತೌಸಂಡ್ ರುಪೀಸ್ ಅಷ್ಟೇ, ನನಗೆ ಓಕೆ ಅಂತ ಅನಿಸ್ತು. ಆ್ಯಂಡ್ ಅವ್ರು ತುಂಬ ಪರಿಚಯ ಇದ್ದಿದ್ದರಿಂದ ಎರಡು ಸಾವಿರ ರೂಪಾಯಿಗೆ ಮಾಡಿಕೊಟ್ರು. ನಂಗೆ ಗೊತ್ತಿಲ್ಲ ಎಕ್ಸಾಕ್ಟ್ ಪ್ರೈಸ್ ಏನು ಅಂತ ಹೇಳ್ಬಿಟ್ಟು, ಅಂದರೆ I mean ಕಸ್ಟಮರ್ಸ್ಗೆಲ್ಲ ಏನು ಸ್ಟಿಚ್ ಮಾಡಿಸ್ಕೊಡ್ತಾರೆ ಅಂತ ಹೇಳ್ಬಿಟ್ಟು. ನಂಗಂತೂ ಇದು ಇಷ್ಟ ಆಯಿತು. ಆ್ಯಂಡ್ ಸ್ಯಾರಿ ನೀವು ಮುಂಚೆನೇ ನೋಡಿದ್ರಿ ಅಲ್ವಾ, ಈ ಬ್ಲೂ ಕಲರ್ ಸ್ಯಾರಿಗೆ ಈ ಬ್ಲೌಸ್ ಇವಾಗ ಚೆನ್ನಾಗಿ ಕಾಣಿಸ್ತದೆ. ಮುಂಚೆ ನೋಡಿದಾಗ ಒಂಥರ ಅಂತ ಅನಿಸ್ತಾ ಇತ್ತು ನನಗೆ. ಬ್ಲೌಸೇ ಬೇರೆ, ಅಂದರೆ ಕಲರ್ ಕಾಂಬಿನೇಷನ್ ತುಂಬ ಅಕ್ವರ್ಡ್ ಅಂತ, ಅಂದರೆ ವಿಯರ್ಡ್ ಅಂತ ಅನ್ಸುತ್ತೆ, ಡಿಫ್ರೆನ್ಸ್ ಜಾಸ್ತಿ ಅಂತ ಅನಿಸ್ತಾ ಇತ್ತು. ಬಟ್ ಇವಾಗ ಓಕೆ, ಅದಕ್ಕೆ ಹೇಳೋದು ಫಸ್ಟ್ ಸಲ ನೋಡಿದ ತಕ್ಷಣನೇ ಏನು ಹೇಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಓಕೆ, ಅದಾದಮೇಲೆ ಪಾಪುದು ಬರ್ಡೇ ಸಾರಿ ಪಾಪುದು ಡ್ರೆಸ್ ಬಂದು ನೀವು already one two three vlogs back ನೋಡಿದ್ದೀರಾ ಏನು ಅಂತ ಹೇಳ್ಬಿಟ್ಟು. ಸೊ ಅವಳದು ಡ್ರೆಸ್ ಬಂದು ಈ ಥರ, ಈ ಸಲ ಕ್ರಾಪ್ ಟಾಪ್ ಮತ್ತು ಸ್ಕರ್ಟ್ ಈ ಥರ ಎಲ್ಲ ಸ್ಟಿಚ್ ಮಾಡಿಸಿಲ್ಲ, ಸಿಂಪಲ್ ಗೌನ್ ಥರ ಮಾಡಿಸ್ದೆ, ಅವಳು ಎಲ್ಲ ಕಡೆ ವೇರ್ ಮಾಡೋ ಥರ ಇರಲಿ ಅಂತ ಹೇಳ್ಬಿಟ್ಟು ಈ ಥರ. ಆ್ಯಂಡ್ ಮೆಟೀರಿಯಲ್ ಕಾಸ್ಟ್ ಬಂದು around six hundred seven hundred six hundred change around seven hundred ಆಗಿತ್ತು. ಆ್ಯಂಡ್ ಸ್ಟಿಚಿಂಗ್ ಬಂದು ಏಯ್ಟ್ ಹಂಡ್ರೆಡ್ನ ತೊಗೊಂಡ್ರು. ಅಲ್ಲೇ ಸ್ಟಿಚ್ ಮಾಡಿಸಿ ಎಸ್ ವಿ ಬಟಿಕಲ್ಲೇ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ರು. ಬಾಡಿ ಫಿಟ್ಟಿಂಗ್ಗೆ ಮಾಡಿಸ್ದೆ ನಾನು. ಆ್ಯಂಡ್ ಒಳಗಡೆ ಸ್ವಲ್ಪ ಬಟ್ಟೆ ಬಿಟ್ಟಿದ್ದಾರೆ, ಆಮೇಲೆ ಬೇಕಾದರೆ ಏನಾದರೂ ಬಿಚ್ಕೋಬೋದು ಅಂತ. ಅದಾದಮೇಲೆ ಇಲ್ಲೂ ಕೂಡ ಒಂದು ಸ್ವಲ್ಪ ಸ್ಟಿಚಸ್ ಜಾಸ್ತಿ ಹಾಕ್ಸಿದ್ದೀನಿ. ಒಂದು ಸ್ವಲ್ಪ ದೊಡ್ಡೋಳಾದ್ರೂ ಒಂದು ಎರಡು ಮೂರು ಸಲ ಅಷ್ಟೇ ಯೂಸ್ ಮಾಡೋಕ್ಕಾಗೋದು ಈ ಥರ ಬಟ್ಟೆಗಳನ್ನೆಲ್ಲನೂ, ಅಂದರೂ ಇರಲಿ ಅಂತ ಸ್ಟಿಚ್ ಮಾಡಿಸಿದ್ದೀನಿ. ಎಷ್ಟೊಂದು ಬಟ್ಟೆ ಅವಳದು ಹಾಗೆ ವಾರ್ಡ್ರೋಬಲ್ಲಿ ಅಥವಾ ಬೀರುನಲ್ಲೇ ಸೇರಿಕೊಂಡಿದೆ. ಹೆವಿ ಗ್ರ್ಯಾಂಡಾಗಿ ಸ್ಟಿಚ್ ಮಾಡಿಸಿರೋದೆಲ್ಲ ಒಂದ್ಸಲ ಎರಡು ಸಲ ಹಾಕೊಂಡು ಹಂಗೆ ಇದೆ. ಸೊ ಇಲ್ಲಿ ಫುಲ್ ಟೈಯಿಂಗ್ ಇದು ಎಲ್ಲ, ಇಲ್ಲೇನು ಥ್ರೆಡ್ ಕಾಣಿಸಿದ್ರೆ ಫುಲ್ ಟೈಯಿಂಗು. ಇಲ್ಲಿ ಕೆಳಗಡೆ ಜಿಪ್ ಕೂಡ ಕೊಟ್ಟಿದ್ದಾರೆ. ನಾನೇನು ಇದಕ್ಕೆ ಫುಲ್ ಎಲ್ಲ ಸ್ಟಿಚ್ ಮಾಡಿಸಿಲ್ಲ, ಹಿಂದಗಡೆ ಸ್ವಲ್ಪ ಓಪನ್ ಇರಲಿ ಅಂತ ಅಂದ್ಬಿಟ್ಟು ಬ್ಯಾಕ್ ಲೆಕ್ಸ್ ಬ್ಯಾಕ್ ಲೆಸ್ನ ಸ್ಟಿಚ್ ಮಾಡಿಸಿದ್ದೀನಿ. ಓಕೆ, ನನಗೂ ಇದು ಫಿಟ್ಟಿಂಗ್ ಆ್ಯಂಡ್ ಕಾಂಬಿನೇಷನ್ ನಾನು ಸೆಲೆಕ್ಟ್ ಮಾಡಿರೋದು ಒಂಥರ ಮರೂನ್ ರೆಡ್ಗೆ ಈ ಥರ ಗೋಲ್ಡ್ ಅಥವಾ
ಅಜ್ಜಿ ಆಫ್ ಮಾಡ್ಬಿಡ್ತು, ಏನು ಮಾಡ್ತು?
ಬರ್ತೀನಿ ಹೋಗು. ಸೊ ಮರೂನ್ ರೆಡ್ಡಿಗೆ ಆಫ್ ವೈಟ್ ಲಿ ಪೀಸ್ ತೊಗೊಂಡಿದ್ದೆ ನಾನು ಈ ಥರ ಮೆಟೀರಿಯಲ್ಲು ಚೆನ್ನಾಗಿದೆ. ಸೊ ಆಫ್ ವೈಟಲ್ಲಿ ಸ್ವಲ್ಪ ಗೋಲ್ಡ್ ಟಿಶ್ ಎಲ್ಲ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅವಳಿಗೆ. ಫುಲ್ ಸ್ಲೀವ್ಸ್ ಬೇರೆ ಇದು. ಸೊ ಇವಾಗ ಈ ಪೀಸ್ ಸ್ವಲ್ಪ ಜಾಸ್ತಿ ತೊಗೊಂಡ್ಬಿಟ್ಟಿದ್ದೆ ನಾನು. ಇದೆಲ್ಲ ಯೂಶ್ವಲ್ ಏನಾಗುತ್ತೆ ಅಂದರೆ ಮೆಟೀರಿಯಲ್ ತಗೊ ನಾ ತೊಗೊಂಡ್ರೆ ಸ್ವಲ್ಪ ಪನ್ನ ಅಂತ ಹೇಳ್ತಾರೆ, ಅದು ದೊಡ್ಡದಾಗಿರುತ್ತೆ. ಸೊ ಹಂಗಾಗಿ ನಂಗೊಂದು ಸ್ವಲ್ಪ ಬ್ಲೌ ಪೀಸ್ ಜಾಸ್ತಿ ಮಿಕ್ಕಿತ್ತಂದ್ರೆ ಸೊ ಅದಕ್ಕೆ ಅವ್ರು ವೇಸ್ಟ್ ಮಾಡಿಲ್ಲ, ಒಂದು ಸ್ಲೀವ್ಲೆಸ್ ಬ್ಲೌಸ್ ಕೂಡ ಸ್ಟಿಚ್ ಮಾಡಿ ಕೊಟ್ಟಿದ್ದಾರೆ, ಪ್ಯಾಡೆಡ್ ಸ್ಲೀವ್ಲೆಸ್ ಬ್ಲೌಸು. ನನ್ನ ಹತ್ರ ಯಾವುದು ಸ್ಲೀವ್ಲೆಸ್ ಬ್ಲೌಸ್ ಇರಲಿಲ್ಲ, ಇದೇ ಫಸ್ಟ್ ಅಂತ ಅನ್ಸುತ್ತೆ ಸ್ಟಿಚ್ ಮಾಡಿಸಿರೋದು. ಓಕೆ, ಚೆನ್ನಾಗಿ ಸ್ಟಿಚ್ ಮಾಡಿದ್ರೆ. ಆ್ಯಂಡ್ ಇದು ಕೂಡ ಬಾಡಿ ಫಿಟ್ಟಿಂಗ್ ತುಂಬ ಚೆನ್ನಾಗಿದೆ, ಸಿಂಪಲ್ಲಾಗಿ ಡೋರಿ ಈ ಥರ. ಸೊ ನೆಕ್ಸ್ಟ್ ಇನ್ನು ಯಾವಾಗಾದ್ರೂ ಇದೇ ಕಾಂಬಿನೇಷನಲ್ಲಿ ಒಂದು ಸ್ಯಾರಿನ ತೊಗೊಂಡು ಇದಕ್ಕೆ ಪೇರ್ ಮಾಡ್ಕೊಬೇಕು ಈ ಬ್ಲೌಸ್ಗೆ.
ಸೊ ಇದಾಗಿತ್ತು ಇವತ್ತಿನ ಈ ಲಾಗ್. I hope ಈ ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? Make sure to subscribe, like, share and comment. So see you in the next video.